Hello guys, welcome to Mindset Matters YouTube channel. ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂದರೆ, ದ್ರುವಂತ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರೋದಿಲ್ಲ, ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ದ್ರುವಂತ ಅವರು ನಿಜವಾಗ್ಲೂ ಬಿಗ್ ಬಾಸ್ನ ಕ್ವಿಟ್ ಮಾಡ್ತಾರಾ? ಯಾವ ಕಾರಣಕ್ಕೆ ಕ್ವಿಟ್ ಮಾಡ್ತಾರೆ? ಹಾಗೆ ಸೂಪರ್ ಸಂಡೇ ವಿತ್ ಕಿಚ್ಚ ಸುದೀಪ್ ಅನ್ನೋ ಎಪಿಸೋಡ್ನಲ್ಲಿ, ಸಂಡೇ ಎಪಿಸೋಡ್ನಲ್ಲಿ ಸುದೀಪ್ ಅವ್ರ ಮುಂದೆ ಹೇಳ್ತಾರೆ, ನಾ ಬಿಗ್ ಬಾಸ್ನ ಕ್ವಿಟ್ ಮಾಡ್ತೀನಿ, ನಾನು ಈಗಲೇ ಮನೆಯಿಂದ ಹೊರಗೆ ಹೋಗ್ತೀನಿ ಅಂತ. ಯಾಕೆ, ಏನು ಕಾರಣ ಇರ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಶುರು ಮಾಡೋ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ವಿಡಿಯೋನ ಶುರು ಮಾಡೋಣ ಬನ್ನಿ. ದ್ರುವಂತ ಅವರು ಸ್ಟಾರ್ಟಿಂಗ್ ಡೇಸ್ನಲ್ಲಿ ತುಂಬ ಸೈಲೆಂಟ್ ಇದ್ದರು, ಎಲ್ಲೂ ಆ್ಯಕ್ಟಿವ್ ಆಗಿ ಇರ್ತಿದ್ದಿಲ್ಲ. ಹಾಗೆ ಅವ್ರನ್ನ ಯಾರೂ ಟಾರ್ಗೆಟ್ ಕೂಡ ಮಾಡ್ತಿರ್ಲಿಲ್ಲ. ಇವಾಗ ಅವರು ತುಂಬ ಆ್ಯಕ್ಟಿವ್ ಆಗಿ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಜೊತೆನೂ ಕಾಣಿಸ್ಕೋತಾರೆ, ಹಾಗೆ ಎಲ್ಲರ ಜೊತೆನೂ ಕೂಡ ಜಗಳ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರನ್ನು ಎಲ್ಲ ಕಂಟೆಸ್ಟೆಂಟ್ಗಳು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಧನುಷ್, ಸೂರಜ್ ಹಾಗೂ ಸ್ಪಂದನ ಅವರ ಜೊತೆ ದ್ರುವಂತ ಅವರಿಗೆ ಜಗಳ ಆಗುತ್ತೆ. ಅಲ್ಲಿ ಒಂದಿಷ್ಟು ಪದಗಳನ್ನು ಅವರು ಬಳಸ್ತಾರೆ. ಹಾಗೆ ಮಾಳು ಅವರು ಸಂಡೇ ಎಪಿಸೋಡ್ನಲ್ಲಿ ದ್ರುವಂತ ಅವರಿಗೆ ಒಳ್ಳೆಯವರ ಮನಸ್ಸಿನಲ್ಲಿ ಕೆಟ್ಟ ಭಾವನೆಯನ್ನು ತುಂಬಿಸುವುದು ಅಂತ ಹೇಳಿ ಕೊಡ್ತಾರೆ. ಹಾಗೆ ಮನೆಯವರು ಕೂಡ ತುಂಬ ಟ್ಯಾಗ್ಸನ್ನು ಕೊಡ್ತಾರೆ. ಹೀಗಾಗಿ ಅವರಿಗೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಇನ್ನು ಕೆಲವರು ಬಿಗ್ ಬಾಸ್ ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ ಧ್ರುವಂತ್ಗೆ ಇದನ್ನು ಕುತಂತ್ರಿ ಕೆಲಸ ಎಂದು ಹೆಸರು ಇಡ್ತಾರೆ. ದ್ರುವಂತ ಅವರು ಬಳಸಿರುವಂಥ ಟೀ ಗಾಂಚಲಿ ಎಂಬ ಪದ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಬಿಸಿ ಚರ್ಚೆಯನ್ನು ಉಂಟು ಮಾಡಿದೆ. ಇದನ್ನೆಲ್ಲ ನೋಡಿದ ದ್ರುವಂತ ಅವರು ಬಿಗ್ ಬಾಸ್ನ ಕ್ವಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಮಾತನ್ನು ಸುದೀಪ್ ಅವರ ಮುಂದೆ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಏನು ಹೇಳ್ತಾರೆ ಅಂದರೆ, ಇದು ನಿಮಗೆ ಮತ್ತು ಬಿಗ್ ಬಾಸ್ಗೆ ಬಿಟ್ಟಿರುವಂಥ ವಿಚಾರ. ನನ್ನ ಕೆಲಸ ಇಲ್ಲಿ ಬಂದು ಹೋಸ್ಟ್ ಮಾಡೋದು, ನೀವು ಮಾಡಿರೋ ತಪ್ಪುಗಳನ್ನು ತಿದ್ದಿ ಹೇಳೋದು, ಸರಿ ಮಾಡಿದರೆ ಅದನ್ನು ಬೆನ್ನು ತಟ್ಟಿ ಹೇಳುವಂಥ ಕೆಲಸ ನನ್ನದು ಎಂದು ಸುದೀಪ್ ಅವರು ಹೇಳ್ತಾರೆ. ಸಂಡೇ ಎಪಿಸೋಡ್ ಮುಗಿದ ನಂತರ ದ್ರುವಂತ ಅವರು ಬೆಡ್ರೂಮಿನ ಕ್ಯಾಮ್ರಾ ಕಡೆ ಹೋಗಿ ಹೇಳ್ತಾರೆ, ನನಗೆ ಕಂಟಿನ್ಯೂ ಮಾಡೋದಕ್ಕಾಗಲ್ಲ, ಈ ಶೋನ ಕ್ವಿಟ್ ಮಾಡ್ತೀನಿ ಬಿಗ್ ಬಾಸ್ ಅಂತ. ದ್ರುವಂತ ಅವರು ನಿಜವಾಗ್ಲೂ ಈ ಶೋನ ಕ್ವಿಟ್ ಮಾಡ್ತಾರಾ ಅಥವಾ ಕಂಟಿನ್ಯೂ ಮಾಡ್ತಾರಾ ಅಂತ ಕಾದು ನೋಡಬೇಕಾಗಿದೆ. ದ್ರುವಂತ ಅವರು ಬಿಗ್ ಬಾಸ್ ಶೋನ ಕ್ವಿಟ್ ಮಾಡ್ತಿರೋದು ಸರಿನಾ ತಪ್ಪಾ ಅಂತ ನನಗೆ ಕಮೆಂಟ್ ಮಾಡಿ. ಅವರು ಈ ಶೋನ ಕ್ವಿಟ್ ಮಾಡಿದರೆ ಚಲೋನಾ ಅಥವಾ ಕಂಟಿನ್ಯೂ ಮಾಡಿದರೆ ಚಲೋನಾ ಅಂತ ನನಗೆ ಕಮೆಂಟ್ ಮಾಡಿ ಗೈಸ್. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.